ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel Mallesh vlogger. ರಜೆ ಇರುತ್ತೆ, ಅದಕ್ಕೆ ನಾನು ಡೈಲಿ ವಿಡಿಯೋಸ್ನ ಹಾಕೋದಿಲ್ಲ. ಮತ್ತು ಬನ್ನಿ, ಇವತ್ತಿನ blog ಶುರು ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಗಂಟೆಯನ್ನು ಆಲ್ ಮೇಲೆ ಸೆಲೆಕ್ಟ್ ಮಾಡಿ. ಯಾಕೆಂದರೆ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿದರೆ ನನ್ನ ವಿಡಿಯೋ ಓಪನ್ ಆಗುತ್ತೆ. ಇದು ನನ್ನ ಸೆಕೆಂಡ್ ವಿಡಿಯೋ ಇದೆ. ನನ್ನ ಮೊದಲನೇ ವಿಡಿಯೋದಲ್ಲಿ ನಾನು ನನ್ನ ವಾಯ್ಸ್ನ ಆ್ಯಡ್ ಮಾಡಿಲ್ಲ, ಏಕೆಂದರೆ ನನ್ನ ಜರ್ನಿ ಮಹದೇಶ್ವರದಿಂದ ಸ್ಟಾರ್ಟ್ ಆಗಲಿ ಅಂತ ಆ ಸಾಂಗನ್ನು ಆ್ಯಡ್ ಮಾಡಿದ್ದೀನಿ. ಬನ್ನಿ ಶುರು ಮಾಡೋಣ ಇವತ್ತಿನ my second vlog. Hello guys, ನಾನು ಬಂದಿದ್ದೀನಿ ಇಲ್ಲಿ ಮಹದೇಶ್ವರ ದೇವಸ್ಥಾನಕ್ಕೆ. ಇದು ದೇವಸ್ಥಾನದ ಮೇಲ್ಗಡೆ ಇರುವ ಮೂರ್ತಿ. ಇಲ್ಲಿ ಶಿವ, ಪಾರ್ವತಿ, ganesha ಮತ್ತು ಕಾರ್ತಿಕ ಇದ್ದಾರೆ. ನೋಡಿ, ಇಲ್ಲಿ ಮೂರ್ತಿಯನ್ನು ನೋಡ್ಕೊಳ್ಳಿ. ganesha ಅಲ್ಲಿದ್ದಾನೆ, ಇಲ್ಲಿ ಕಾರ್ತಿಕ್ ಇದ್ದಾರೆ. ಹೇಗೆ ಕಾಣಿಸ್ತಾ ಇದೆ? ಚೆನ್ನಾಗಿ ಕಾಣಿಸ್ತಾ ಇದ್ರೆ ಕಮೆಂಟ್ ಮಾಡಿ. ಈ ವಿಡಿಯೋನ ಸ್ವಲ್ಪ ದೂರ ನಿಂತ್ಕೊಂಡು ಶೂಟ್ ಮಾಡಿದ್ದೀನಿ, ಇಲ್ಲಿ ನೋಡಿ. ಎಲ್ಲ ಹಿಂದ್ಗಡೆ ಎಲ್ಲ ಕಾಣ್ಬೇಕಂತ ಮಾಡಿ.
ದೇವಾದಿ ದೇವತೆಗಳನ್ನೇ ಕಾಪಾಡಿದಂತ ಸ್ವಾಮಿ, ನಂಬಿದ ಮನೆಯಲ್ಲಿ ನಲಿವ ನಿಜ ದೈವ ನೀನೇ ಸ್ವಾಮಿ. ಸಿರಿತನದ ಸಿಹಿಯ ಕೇಳೆ ಬಡತನ.
ದೇವಸ್ಥಾನದ ಒಳಗಡೆ ಬಂದಿದ್ದೀನಿ. ಇಲ್ಲಿ ವೀರಭದ್ರೇಶ್ವರ ದೇವರು ಹಾಗೂ ಆಂಜನೇಯ ಇದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ ಹಾಗೂ ಜೈ ಆಂಜನೇಯ ಅಂತ ಕಮೆಂಟ್ ಮಾಡಿ. ಆ ದೇವಸ್ಥಾನ ಮುಗಿಸ್ಕೊಂಡು ಮತ್ತೆ ಬೇರೆ ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ದೇವಸ್ಥಾನ ಹೊರಗಡೆ ನೋಡೋಕ್ಕೆ ಎಷ್ಟು ಸುಂದರವಾಗಿದೆ ನಿಮ್ಗೆ ಏನು ಹೇಳಿ ನಾನು. ಇದ್ರ ಒಳಗಡೆ ತುಂಬ ಸುಂದರವಾಗಿದೆ. ಇದ್ರ ಒಳಗಡೆ ಫೋಟೋ ಶೂಟು, ವಿಡಿಯೋ ಶೂಟ್ ಏನೂ ಮಾಡಿಕೊಡೋದಿಲ್ಲ. ಅದರ ಸಲುವಾಗಿ ದೂರದಿಂದನೇ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ ಇದು ಬಹಳ ಸುಂದರ ಇದೆ. ಒಳಗಡೆ ಎಲ್ಲ ಎಲ್ಲ ದೇವರಿದ್ದಾರೆ, ಮಹದೇಶ್ವರ ಇದ್ದಾರೆ, ರಾಮ್ ರಾಮ್ ದೇವರಿದ್ದಾರೆ, ಆಂಜನೇಯ ಇದ್ದಾರೆ, ಎಲ್ಲ ದೇವರಿದ್ದಾರೆ. ನಾನು ಇಲ್ಲಿ ಮುಂಜಾನೆ ಎಂಟುವರೆಗೆ ಹೋಗಿದ್ದೆ, ಒಂಬತ್ತುವರೆಗೆ ಬಂದೆ. ಪ್ರಸಾದ ಕೊಟ್ಟರು, ತಿಂದೆ. ಲಡ್ಡು ಮತ್ತು ಬಾಳೆಹಣ್ಣು ಕೊಟ್ಟರು. ದೇವರ ದರ್ಶನ ಮುಗಿಸ್ಕೊಂಡು ನಾನು ಮನೆಗಡೆ ಹೋಗ್ತಾ ಇದ್ದೀನಿ ಇವಾಗ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಆಲ್ ಮೇಲೆ ಸೆಲೆಕ್ಟ್ ಮಾಡಿ. ಯಾವುದೋ ವಿಡಿಯೋ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಹೆಲೋ ಕ್ಲಾಸ್, ಇದು ನಾನು ಫಸ್ಟ್ blog ವಿಡಿಯೋನ ಮಾಡಿದ್ದೀನಿ. ವಾಯ್ಸ್ ಆ್ಯಡ್ ಮಾಡಿರುವ ಇದು ನನ್ನ ಮೊದಲನೇ ವಿಡಿಯೋ. ಸರಿ ಗೈಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಬಾಯ್.